ಸೊ ನಿಮ್ಮದೇ ಅವರಿಗೆ ನಿಮ್ಮನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಸೊ Anuradha bhat ಅವರೇ, ನಮ್ಗೆ ಒಂದು ಸಣ್ಣ ಕ್ವೆಶ್ಚನ್ ಇತ್ತು. 16 ಭಾಷೆಗಳಲ್ಲಿ ಅಷ್ಟು ಸಲೀಸಾಗಿ ಹೇಗೆ ಹಾಡ್ತೀರಾ ನೀವು?
ಅದು ಲಿರಿಸಿಸ್ಟ್ ಹೇಳ್ಕೊಡ್ತಾರಲ್ಲ.
ಅಷ್ಟು ಫೀಲ್ ಮಾಡ್ಕೊಂಡು ಹಾಡಬೇಕು ಅಲ್ಲ ಸಂಗೀತ ಅಂತ ಹೇಳಿದ್ರೆ.
ಹೌದು, ಸಂಗೀತ ಅನ್ನೋದು ನನ್ನ ಉಸಿರು. ಸೊ ಅದಕ್ಕೆ ನಾವು ಜೀವ ತುಂಬಲೇಬೇಕು. ಅದೆಲ್ಲದಕ್ಕಿಂತ ಮುಂಚೆ ಇರುವಂಥ ಎಲ್ಲ ಗಣ್ಯರಿಗೆ, ಕಲಾವಿದರಿಗೆ, ಕಲಾಭಿಮಾನಿಗಳಿಗೆ ನಮಸ್ಕಾರ. ನಮ್ಮದೇ ಊರಿಗೆ ಬಂದು ಬಹಳ ಖುಷಿ ಆಗ್ತಾ ಇದೆ. ಕುಡ್ಲ ಬುಡ್ದು ಒಂದು ಒಂಜಿ 20 ವರ್ಷ ಅಂಡು. ಸೊ ತುಳುಟು ಪಾತೆರ ಒಂಜಿ ಒಂತೆ ಪೋಡಿಗೆ ಹಾಪುಂಡು.
ಮಲ್ಲೇಜಿ, ಎಂಕುಲು ದಾಲ ಟೆನ್ಷನ್ ಇಜ್ಜಿ.
ಸೊ ಕನ್ನಡದಲ್ಲೇ ಮಾತಾಡ್ತೀನಿ.
Thank you ma'am, thank you so much. ಈಗ ಇತ್ತೆ ಎಂಕುಲು ಬರಿಂಜ ತುಳುಟು ಪಾತೇರ್ವಾದೆ ಇರ ಅರ್ಥ ಆಪುಂಡ?
ಅರ್ಥ ಆಪುಂಡು.
ಹಾ, ಎಂಗ ಬಾರಿ ಪೋಡಿಗೆ ಯಾವ್ದಿತ್ತಾನೆ ಶರ್ಮಿಳಾ. ಯಾನ್ ಈತ್ ಪೂರ ತುಳುಟು ಪಾತೇರ್ ನಂಗೆ ಅರೆಗ್ ಕೆ ಗೊತ್ತಾಪುಂಡ ಇಜ್ಜ ಅಂತ ಬಂದು ಎಂಕೊಂಜಿ ಕನ್ಸರ್ನ್ ಇತ್ತಾನೆ ಬೊಕ ಅರೆಗ್ ಗೊತ್ತಾಣಿಗೆ.
ಯಾನ್ಲ ತುಳು ಅಪ್ಪೆ ನಮ್ಮ ಮಗೆಲತ್ತೆ.
ಅವು ಅವು ಖುಷಿ ಆಪುನ ಆರ್ಲ ತುಳು ಅಪ್ಪನ ಮಗಲೆಂದು ಪಂಡರು ಮಸ್ತ್ ಖುಷಿ ಆಂಡ್ ಎಂಕ್ಲೆಗ್. ಸೊ ಒಂಚಂತ ಒಂತೆ ಒಂತೆ ನಡು ತುಳು ಪಾತ್ರಣ ಯಾವ ಬೊಕ ಇರು ಕನ್ನಡ ಅಡ್ಜಸ್ಟ್ ಮನ್ಪೊಲಿ ಅಂಚ ಪ್ರಾಬ್ಲಮ್ ಇಜ್ಜಿ. ಎಸ್ ವಿನೀತ್.
ಇತ್ತೆ ನಮ್ಮ ಮೆರಡ ದಾದ ಮಲ್ಪುನ ಬನ್ನಗ, ಸೊ ಇಡೆ ಮುಟ್ಟ ಆರ್ ಬೈದೇರು ಅರಿಗೊಂಜಿ ಮಲ್ಲ ಮಾನಾದಿಗೆ ಮಲ್ಪುನ ಅಂಚಿನ ನಮ್ಮ ಒಂಜಿ ಕರ್ತವ್ಯ. ಯುವ ದಸರಡ್ ಒಂಜಿ ಈ ಒಂಜಿ ಸ್ಟಾರ್ ಪನ್ಪೆರತೆ ಒಂಜಿ ನಮ್ಮ ಈತ್ ಜನಕುಲು ಸೇರ್ನಾಗ ಒಂಜಿ ಸ್ಟಾರ್, ಒಂಜಿ ಕೇಂದ್ರ ಬಿಂದು, ಸ್ಟಾರ್ ಅಟ್ರಾಕ್ಷನ್ Anuradha bhat. ಈತ್ ಪದ್ಯ ಬಂಡಲ ಅರ್ನೊಂಜಿ ಆಟಿಟ್ಯೂಡ್ ತೂನಾಗನೆ ಖುಷಿ ಅಪ್ನಿ. ಏತ್ ಹಂಬಲ್ ಆದುಲ್ಲೇರು, ಏತ್ ಸಾಫ್ಟ್ ಆದುಲ್ಲೇರು. ಯಾನೇನ್ಯ ಈತ್ ಪದ್ಯ ಪಂತೆರಾರ್, ಈತ್ ಅವಾರ್ಡ್ ಮತ ತಿಕ್ಕದು ಪಾರ್ ಎಂಚೊಪ್ಪೇರು ಬಂದು. But she is very humble. ಆರ್ ಬಾರಿ ಕ್ಯೂಟ್ ಲವ್ಲೇರು. ಎಂಕ್ ಅವೇ ಪಂಡ್ರೆತ್ತೀನಿ.
ಗೊತ್ತಾಂಡ್ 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 ಅವು ಎಂಕ್ ಗೊತ್ತಾಂಡ್ ಪಂಡ ಅವು ಪೀಟಿಗೆ ಪಾಡ್ನಗನೆ ಮಲ್ಲೆ ಜಂಕ್ ಕಾತೋಂದಿತ್ತ ಲೈನ್ ಏಪ ಬರ್ಪುಂಡು ಒಂದು. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ನೀವು. ಅದನ್ನ ಅವರು ಸ್ವಲ್ಪ
ಅರ್ಥ ಆಯ್ತು.
ಅರೆ ಆತ್ಯಾ.
Thank you.
S, and ಅಂಚೆನೆ ಪಲ್ಲೆ.
ಸೊ ಹಾಗೆ ಈ ಒಂದು ವೇದಿಕೆ ಮೇಲೆ ನೀವು ಬಂದಿದ್ದೀರಿ. ನೀವು ವೇದಿಕೆ ಮೇಲೆ ಬಂದಿದ್ದೀರಾ ಅಂತ ಹೇಳಿದ್ರೆ 16 ಭಾಷೆಗಳಲ್ಲಿ ಹಾಡಿದ್ದೀರಿ, ಕರ್ನಾಟಕ ಸ್ಟೇಟ್ ಅವಾರ್ಡ್ ಸಿಕ್ಕಿದೆ, SIIMA awards and Filmfare award. ನಿಮ್ಮ ಊರಿನಲ್ಲಿ ಒಂದು ಎರಡು ಲೈನ್ ಹಾಡಲೇಬೇಕು. ಏನು ಹೇಳ್ತೀರಿ ವಿನೀತ್?
ಖಂಡಿತ ಹಾಡ್ತೀನಿ, ಬಹಳ ಸಂತೋಷದಿಂದ ಹಾಡ್ತೀನಿ. ನಾನು ನನ್ನ ಕರಿಯರ್ನ ಶುರು ಮಾಡಿದ್ದೇ ಮಂಗಳೂರಲ್ಲಿ. ಇದೇ ಕಲಾವಿದರು ನಮಗೆ ನುಡಿಸ್ತಾ ಇದ್ದಿದ್ದು. So I am very happy to perform here. <laughs>